ನಾನು ಎರಡು ಸಾವಿರದ ನಾಲ್ಕನೇ ಇಸ್ವಿಯೊಳಗೆ ಬಿದ್ದಾಗ ಬೀಳ್ಬಾರ್ದಾಗಿತ್ತು. ಅವಾಗ ನಾನು ಸುಮ್ ಕೂಡಿಲ್ಲ. ಈ ಇಪ್ಪತ್ತ ಒಂದು ವರ್ಷದಿಂದ ಇದನ್ನ ಮಾಡೀನಿ. ಎರಡು ಸಾವಿರದ ನಾಲ್ಕರ ಇಡೀ ರಾಜ್ಯದ ಮತದಾರ ಪಟ್ಟಿಯನ್ನು ಪುನರ್ವಿಮರ್ಶೆ ಮಾಡ್ಲಿಕ್ಕೆ ಹಚ್ಚಿದ್ರೆ ನಮ್ಮಲ್ಲಿ ಶಿವಶೈಲಂ ಅಂತ I S ಅಧಿಕಾರಿ ಬಂದಿದ್ರು ಬಾಗಲಕೋಟೆ ಜಿಲ್ಲೆಗೆ. ಅವಾಗ ಬೀಳಗಿ ಕ್ಷೇತ್ರದಿಂದ ಮೂವತ್ತೈದು ಸಾವಿರದ ನಾಲ್ಕುನೂರು ಕೊಟ್ಟಿ ಓಟುಗಳು ಡಿಲೀಟ್ ಆಗಿದಾವ. ಇವತ್ತಿಗೂ ಬಾಗಲಕೋಟೆ ಜಿಲ್ಲಾ ಜಿಲ್ಲಾಧಿಕಾರಿ ಕಚೇರಿ ಒಳಗೆ ಸೇಫ್ ಆಗಿ ಟ್ರೇಜರಿ ಒಳಗೆ ಅದಾವ, ಯಾವ ಡಿಲೀಟ್ ಆಗ. ಇದು ಯಾಕೆ ಪ್ರಜಾಪ್ರಭುತ್ವ ಯಾಕೆ ಮಾಡ್ಬೇಕು? ಪ್ರಜಾಪ್ರಭುತ್ವದ ಕಗ್ಗೊಲೆ ಇದು. ಮತದಾರ ತಮಗೆ ಯಾರು ಹೋ ತಿಳಿತದ ಅವ್ರು ಓಟ್ ಹಾಕ್ತಾರೆ, ಯಾರು ಆರಿಸಿ ಬರ್ತಾರೋ ಅವ್ರು ಆಡಳಿತ ಮಾಡ್ಬೇಕು. ಮೋಸದ ಮುಖಾಂತರ ನಾವು ಎಷ್ಟು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇದೆ? ಈಗ ಎಲ್ಲ ಊರನ್ನ ಹೊರಗೆ ಬರ್ತಾ ಇದೆ. ನೋಡೋಣ, ಏನ್ ಸುಪ್ರೀಂ ಕೋರ್ಟ್ನವರಿಗೆ ಎಲೆಕ್ಷನ್ ಕಮಿಷನ್ದವ್ರು ಏನು ಕೊಡ್ತಾರ, ಆಧಾರ ಕೊಡ್ತಾರೆ, ಪ್ರತಿಯೊಂದು ಓಟಿನ ಆಧಾರ ಕೊಡುತ್ತೇವೆ. ನೀ ಎದಕ್ ಎದಕ್ ತೆಗೆದ್ರಿ ಅದನ್ನ ಸತ್ತವ್ರು ತೆಗೆದು ಅಂತ ಹೇಳಿದ್ರು.